ಮನೆಯಲ್ಲಿ ಇರಲು ಆಗಲ್ಲ ಅಂತ ಹಠ ಹಿಡಿದ shobha shetty, ಮನೆ ಬಾಗಿಲು ಓಪನ್ ಮಾಡಿಸಿದ ಸುದೀಪ್, ಮುಂದಾಗಿದ್ದೇನು? ಬಿಗ್ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿರುವ shobha shetty ದೊಡ್ಮನೆಯಿಂದ ಹೊರಬಂದಿದ್ದಾರೆ. ಮನೆಯೊಳಗೆ ಎಂಟ್ರಿ ಕೊಟ್ಟಾಗ ತಮ್ಮದೇ ಆದ ಛಾಪು ಮೂಡಿಸಿದ್ದ shobha shetty ಈಗ ಮನೆಯಿಂದ ಹೊರಬರುವ ಮಾತನಾಡಿದ್ದಾರೆ. ಅದರಲ್ಲೂ kiccha sudeep ಅವರ ಮುಂದೆ shobha shetty ತಮಗೆ ಬಿಗ್ಬಾಸ್ ಮನೆಯಲ್ಲಿ ಇರಲು ಆಗುತ್ತಿಲ್ಲ ಎನ್ನುವ ಮಾತನ್ನು ಹೇಳಿದ್ದಾರೆ. ಹೀಗಾಗಿ shobha shetty ಮನೆಯಲ್ಲಿದ್ದರೂ ಮನಸ್ಸಿಂದ ಹೊರಬಂದಾಗಿದೆ ಎನ್ನುವುದು ಇಲ್ಲಿ ಸ್ಪಷ್ಟವಾಗಿದೆ. ಹಾಗಾದರೆ ಆಗಿದ್ದೇನು? ರಜತ್ ಹಾಗೂ shobha shetty ಒಟ್ಟಿಗೆ ಬಿಗ್ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದರು. ಮನೆಗೆ ಹೋದಾಗ ತುಂಬಾ ಜೋಶಲ್ಲಿದ್ದ shobha shetty ಆದರೀಗ ಮನೆಯಿಂದ ಹೊರಬರುವ ಮಾತನಾಡಿದ್ದಾರೆ. ಟಾಸ್ಕ್ ಹಾಗೂ ಮನೆಯ ಸ್ಪರ್ಧಿಗಳೊಂದಿಗೆ ಶೋಭಾ ಆರಂಭದಲ್ಲಿ ಉತ್ತಮ ಪ್ರದರ್ಶನವನ್ನೇ ನೀಡಿದ್ದರು. ಆದರೆ ಈ ವಾರದಲ್ಲಿ ಮಹಾರಾಜ ಟಾಸ್ಕ್ನಲ್ಲಿ ಅವರ ಟ್ಯಾಲೆಂಟ್ ತೋರಿಸಲು ಅವಕಾಶ ಸಿಗಲಿಲ್ಲ. ಹೀಗಾಗಿ ಅವರಿಗೆ ಕಳಪೆ ನೀಡಿ ಜೈಲಿಗೂ ಕಳುಹಿಸಲಾಗಿತ್ತು. ಇದೇ ಬೇಸರದಲ್ಲಿ ಇದ್ದ shobha shetty ಶನಿವಾರದ ಸಂಚಿಕೆಯಲ್ಲಿ ಈ ನೋವಿನಿಂದ ಹೊರಬರಲಿಲ್ಲ. ಶನಿವಾರದ ಸಂಚಿಕೆಯಲ್ಲಿ ಸುದೀಪ್ ಅವರು ನಾಮಿನೇಟ್ ಆದವರ ಹೆಸರನ್ನು ಹೇಳುತ್ತಾ ಒಬ್ಬರಾದ ಮೇಲೆ ಒಬ್ಬರನ್ನು ಸೇವ್ ಮಾಡುತ್ತಿದ್ದರು. ಈ ಲಿಸ್ಟ್ನಲ್ಲಿ shobha shetty ಕೂಡ ಸೇವ್ ಆಗಿದ್ದಾರೆ. ಈ ವಿಚಾರವನ್ನು ಸುದೀಪ್ ಅವರು ತಿಳಿಸಿದ ತಕ್ಷಣ ಶೋಭಾ ಓವರ್ ರಿಯಾಕ್ಟ್ ಮಾಡಿದ್ದಾರೆ. ನನಗೆ ಬಿಗ್ಬಾಸ್ ಮನೆಯಲ್ಲಿ ಇರೋದಕ್ಕೆ ಆಗ್ತಿಲ್ಲ ಅನಿಸುತ್ತಿದೆ ಎಂದು ಶೋಭಾ ಸುದೀಪ್ ಅವರ ಮುಂದೆ ಕಣ್ಣೀರು ಹಾಕುತ್ತಾ ಹೇಳಿದ್ದಾರೆ. ಇದನ್ನು ಕಂಡು ಮನೆ ಮಂದಿ ಎಲ್ಲ ಶಾಕ್ ಆಗಿದ್ದಾರೆ. ಆಗ ಸುದೀಪ್ ಅವರು ಶೋಭಾ ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಮನೆ ಒಳಗಡೆ ಹೋಗಿರುವ ಉದ್ದೇಶವನ್ನು ಅವರಿಗೆ ಮತ್ತೆ ನೆನಪಿಸಲು ಪ್ರಯತ್ನಿಸುತ್ತಾರೆ. ಆದರೂ ಶೋಭಾ ತಮಗೆ ಮನೆಯಲ್ಲಿ ಇರಲು ಆಗುತ್ತಿಲ್ಲ ಅಂತಲೇ ಹಠ ಮಾಡುತ್ತಾರೆ. ಆಗ ಕೋಪಗೊಂಡ ಸುದೀಪ್ ಅವರು, ನಾನು ನಿಮಗಾಗಿ ಬಿಗ್ಬಾಸ್ ಮನೆಯ ಬಾಗಿಲು ತೆರೆಸುತ್ತೇನೆ, ನೀವು ಹೊರಗಡೆ ಹೋಗಬಹುದು, ಹೋಗಲು ರೆಡಿ ಇದ್ದೀರಾ, ಹೋಗಿ ಎಂದು ಹೇಳುತ್ತಾರೆ. ಇದರಿಂದ ದಾರಿಗೆ ಬಂದ ಶೋಭಾ ಸುದೀಪ್ ಅವರ ಬಳಿ ಕ್ಷಮೆ ಕೇಳುತ್ತಾರೆ. ತಾವು ಆಟ ಮುಂದುವರಿಸುವುದಾಗಿ ಹೇಳುತ್ತಾರೆ. ಸುದೀಪ್ ಅವರೊಂದಿಗೆ ಮಾತನಾಡಿದ ಬಳಿಕವೂ ಅವರು ಕಣ್ಣೀರು ಹಾಕಿ, ನನಗೆ ಮನೆಯಲ್ಲಿ ಇರಲು ಆಸೆ ಇದೆ, ಆಡಬೇಕು ಅಂತ ಮನಸ್ಸಿದೆ ನನಗೆ, ಆದರೆ ಫೇಸ್ ಮಾಡೋದು ಹೇಗೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಪುನಃ ಕಣ್ಣೀರು ಹಾಕಿದ್ದಾರೆ. ಒಟ್ಟಿನಲ್ಲಿ shobha shetty ಅವರಿಗೆ ಆರಂಭದಲ್ಲಿ ಇದ್ದ ಜೋಶ್ ಈಗ ಸಂಪೂರ್ಣ ಕಡಿಮೆಯಾದಂತೆ ತೋರುತ್ತಿದೆ. ಜೈಲಿಗೆ ಹೋಗಿ ಬಂದ ಬಳಿಕ ಅವರು ಕುಗ್ಗಿ ಹೋದಂತೆ ಕಾಣಿಸುತ್ತಾರೆ. ಆದರೂ ಸುದೀಪ್ ಅವರ ಮಾತಿನಿಂದ ತಮ್ಮ ಮಾತನ್ನು ಹಿಂದೆ ಪಡೆದ ಶೋಭಾ ಮುಂದಿನ ವಾರ ಹೇಗೆ ಆಟ ಆಡುತ್ತಾರೆ ಅನ್ನುವ ಕುತೂಹಲ ಮೂಡಿದೆ. ಆದರೆ ಶೋಭಾ ಅವರಲ್ಲಿ ಆರಂಭದಲ್ಲಿ ಇದ್ದ ಉತ್ಸಾಹ ಈಗ ಕಂಡುಬಂದಿಲ್ಲ. ಇದು ಮುಂದಿನ ವಾರ ಅವರು ಬಿಗ್ಬಾಸ್ ಮನೆಯಿಂದ ಹೊರಗಡೆ ಬರಲು ದಾರಿ ಆದರೂ ಆಶ್ಚರ್ಯವಿಲ್ಲ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.